ಅಲ್ಲಿ ಕೆಲಸ ಮಾಡ್ತಿರೋರಿಗೆ ಒಂದೆರಡು ಅಸ್ಥಿ ಪಂಜರಗಳು ಕಾಣಿಸಿದೆ. ಕುತೂಹಲದಲ್ಲಿ ಅಕ್ಕ.
ತರಕಾರಿ ಕತ್ತರಿಸೋ ಏಳಿಗೆ ಮಣೆಯಿಂದ ಕಡಿಯೋ.
ಒಂದು ಫಸ್ಟ್ ರಿಯಾಕ್ಷನ್ ಹೇಗಿತ್ತು ಮೂವಿ?
ಫಸ್ಟ್ ರಿಯಾಕ್ಷನ್ ನೀವ್ ಹೇಳ್ಬೇಕು, ನಿಮ್ದು ರಿಯಾಕ್ಷನ್ ನಿಮ್ಗೇನ್ ಅನ್ಸ್ತು?
ನಮಗೆ ಸೂಪರ್ ಆಗಿತ್ತು. ಫಸ್ಟ್ ಹಾಫ್ ಚೆನ್ನಾಗಿತ್ತು, ಸೆಕೆಂಡ್ ಹಾಫ್ ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಖುಷಿ ಅನ್ಸ್ತು ಎಲ್ಲರ ಜೊತೆ ಫಸ್ಟ್ ಟೈಮ್
ನಿಮ್ಗೆ ಹೇಗೆ ಅನಿಸಿತ್ತು?
ಒಂಥರ ಇದೆ. ನನ್ನ ಫಸ್ಟ್ ಟೈಮ್ ನೋಡಿದ್ದೀನಿ, ಬಟ್ ಎಲ್ಲರಿಗೆ ಇಷ್ಟ ಆಗಿದೆ ಅಂತ ಹಾ, ಖುಷಿಯಾಗೇ ಇದೆ ತುಂಬಾ.
ನಿನ್ನೆ ತನಕ ಭಯ ಭಯ, ಇವತ್ತು ಬ್ಲಾಕ್ ಬಸ್ಟರ್. ಎಷ್ಟು ಖುಷಿ ಆಗಿದೆ?
ಸ್ವಲ್ಪ ಅಂದ್ರೆ ಎಮೋಷನಲ್ ಆಗಿದ್ದೀನಿ, ಬಟ್ ವೆರಿ ಹ್ಯಾಪಿ.
ತುಂಬ ಹ್ಯಾಪಿ. ಫ್ಯಾನ್ಸ್ಗೆ ಏನು ಹೇಳ್ತೀರಿ?
ಫ್ಯಾನ್ಸ್ಗೆ ಇವಾಗ I hope ನಿಮ್ಮೆಲ್ಲರಿಗೆ ಅಫ್ಕೋರ್ಸ್ ಇಷ್ಟ ಆಗಿರುತ್ತೆ. ಆ ವಿಸಿಲ್ಸ್ ಎಲ್ಲ ಕೇಳಿದ್ದೀನಿ. ಸೊ ಇವಾಗ ನಿಮ್ಗೆಲ್ಲ
ಸೊ ಇಷ್ಟು ಜನ ನಡುವೆ ಕುತ್ಕೊಂಡು ಸಿನಿಮಾ ಫಸ್ಟ್ ಟೈಮ್ ನೋಡಿದ್ದ ಈ ಥರ ಫ್ಯಾನ್ ಕ್ರೇಜಲ್ಲಿ?
ಹಾಂ ಫಸ್ಟ್ ಹಾಂ ಫಸ್ಟ್ ಟೈಮ್ ಈ ಮೂವಿನೂ ಫಸ್ಟ್ ಟೈಮ್ ನೋಡಿದ್ರೆ, ಎಲ್ಲರ ಜೊತೆ ಕೂತ್ಕೊಂಡು ನೋಡಿದ್ದೀನಿ. ಅದು ನಾನೇನಾ ಅಂತ ಒಂಥರ ಶಾಕ್ ಇದೆ. So best experience really.
So entire work ಬಗ್ಗೆ, ಸಿನಿಮಾ ಟೀಮ್,
ಟೀಮ್ ನನಗೆ ಈ ಮೂವಿ ಕೊಟ್ಟಿದ್ದಕ್ಕೆ my biggest biggest thanks. ಅಂದರೆ ಈ ಮೂವಿ ಕೊಟ್ಟಿದ್ದು, ಆ ಕ್ಯಾರೆಕ್ಟರ್ ಇವಾಗ ನಿಮ್ಮೆಲ್ಲರಿಗೆ ಗೊತ್ತಾಗಿದೆ ಏನಂತ. ಸೊ ಅದು ಕೊಟ್ಟಿದ್ದು I am forever grateful.
Rockline ಸರ್ಗೆ
Rockline, ಅದೇ ನಾನು ಇವಾಗ ಅಂದರೆ ಇಮೋಷ್ನಲಲ್ಲಿ ಇದ್ದೀನಿ, ಬಟ್ ರಾಕ್ಲೈನ್ ಸರ್ಗೂ, ತರುಣ್ ಸರ್ಗೂ, ದರ್ಶನ್ ಸರ್ಗೂ very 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 grateful and ಜೀವನ ಪೂರ್ತಿ ಚಿರಋಣಿ ಅಷ್ಟೇ.
thank you, thank you so much, all the very best.
Thank you.
ಅವ್ರ ಫ್ಯಾನ್ಸ್ ಆಗಿರಲಿ ಅಥವಾ ಅವ್ರ ಸೆಲೆಬ್ರಿಟೀಸ್ ಏನು ಕರೀತಾರೆ, ಅವರಿಗೆ ಸಾರ್ ಮೇಲೆ ಇರುವಂಥ ವಿಶೇಷವಾದ ಪ್ರೀತಿ ಅದು. ಸೊ ಪ್ರತಿ ಸಿನಿಮಾಗೂ ಆ ಜಾತ್ರೆ ಇದ್ದೇ ಇರುತ್ತೆ. ಈ ಸಿನಿಮಾ, ಈ ಕಾಂಟೆಂಟ್ ಅವ್ರಿಗೆ ಸ್ವಲ್ಪ ಇನ್ನೂ ಜಾಸ್ತಿ ಹೆಚ್ಚಿಗೆ ಇಷ್ಟ ಆಗಿ ಆ ಜಾತ್ರೆ ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ.
ಓಕೆ, ಎಲ್ಲರಿಗೂ ಮಾತಾಡ್ತಿರೋದು ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಸರ್ ಡೈಲಾಗ್, ಅವರ ಡೈಲಾಗ್ ಏನಿದೆ ಅದನ್ನ ದರ್ಶನ್ ಸರ್ಕಲ್ ಹೇಳ್ತಿರೋದು.
ಇನ್ನ ಒಂದು ಕೈ ಇರೋದು.
ಸೊ ಅದ್ರ ಬಗ್ಗೆ ಏನ್ ಅನ್ಸುತ್ತೆ? I mean what what made you to take that dialogue?
Sir, ಅದು ಬಂದ್ಬಿಟ್ಟು ನಾಟಕದ ಡೈಲಾಗ್, ಅದು ಒಂದು ಆ ನಾಟಕದಲ್ಲೇ ಇದೆ. ಅದು ರಿಯಲ್ ಅಲ್ಲಿ ಬಂದ್ರು ಹಂಗೆ ಬರುತ್ತೆ. ಅದನ್ನು ಅಣ್ಣವ್ರು ಮಾಡಿದ್ದಾರೆ. ಸೊ ನಾವು ನಾಟಕದ ಡೈಲಾಗ್ ತಗೊಂಡ್ವಿ. ಆ ಸಿಚುವೇಶನ್ಗೆ ಅದು ಸೂಟ್ ಆಗುತ್ತೆ ಅಂತ ಅನ್ಸುತ್ತೆ, ಅದಕ್ಕೆ ಮಾಡಿದ್ವಿ.
ಸರ್, ಇದು ಸೆಟ್ನ ಪ್ರಿಪರೇಷನ್ಗೆ ನಿಮಗೆ ಬಹಳ ಟೈಮ್ ಆಯಿತು. ಸೊ ಏ ಅ- ಅದ್ರ ಬಗ್ಗೆ ಒಂದ್ಸರಿ ಎಕ್ಸ್ಪ್ಲೈನ್ ಮಾಡಿ ಸರ್, ಸ್ಕ್ರಿಪ್ಟ್ ಮತ್ತೆ ಸೆಟ್ ಬಗ್ಗೆ.
ಅಲ್ಲ, because ನಾವು ಸೆವೆಂಟೀಸ್ ಮಾಡ್ತಾ ಇರೋದ್ರಿಂದ ಸೊ ಆಟೋಮೆಟಿಕಲಿ ಎಲ್ಲನೂ ರಿಯಲಿಸ್ಟಿಕ್ ಆಗಿ ಮಾಡಬೇಕಾಗಿತ್ತು. ಸೊ ಒಂದು ಟೈಮ್ ಪ್ರೀ ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ಕೊಂಡಿದ್ವಿ, ಅದಕ್ಕೆ ಎಕ್ಸಿಕ್ಯೂಷನ್ ಈಸಿ ಆಯಿತು.
ಸೊ ನೀವೇನು ಅನ್ಕೊಂಡಿದ್ರೆ ಅದು ತಲೆ ಮೇಲೆ ಬಂದಿದೆ.
Hundred percent.
So I mean ಇನ್ನು ಪ್ರೇಕ್ಷಕರು ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಅಭಿಮಾನಿಗಳು? ಆ, ಕಾಟೇರ ಟು ಏನಾದರೂ ಸಾಧ್ಯತೆ ಇದೆಯಾ ಸರ್ ಸದ್ಯಕ್ಕೆ?
ಇಲ್ಲ ಇಲ್ಲ, ಸಿನಿಮಾ ಸಿನಿಮಾ ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ. ಅದು ಬಿಟ್ರೆ
ಓಕೆ, ಬಟ್ ಆರಾಧನಾ ಮ್ಯಾಮ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದು ಕಾರಣ ಸರ್?
ನಾನು ಆಲ್ರೆಡಿ ತುಂಬಾ ಇಂಟರ್ವ್ಯೂಗಳು ಹೇಳಿದ್ದೀನಿ. ಬಟ್ ಅಗೇನ್ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಅವ್ರನ್ನ ಯಾಕೆ ಕರ್ಕೊಂಡಿದ್ವಿ.
ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ she is a very good performer.
Yes sir.
Especially ಈ ಸಿನಿಮಾನ ನಾವು ರೈತರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಮತ್ತೆ ತರುಣ್ ಆ, ತರುಣ್ ಸರ್ ನಿರ್ದೇಶನ, ಆ, ತರುಣ್ ಸರ್ ಮತ್ತೆ ಜಡೇಶ್ ಅವ್ರು ಮಾಡಿರೋ ಕತೆ, ಸುಧಾಕರ್ ಅವ್ರ ಛಾಯಾಗ್ರಹಣ, ಎಲ್ಲ ತಂತ್ರಜ್ಞರು ತಲೆ ಬಗ್ಗಿಸಿ ಕೆಲಸ ಮಾಡಿದ್ದೀವಿ. ಸೊ ಇನ್ನೇನಿದ್ರು ನಮ್ಮ ಜನ
ಸರ್, ನೀವು ಅನ್ಕೊಂಡಿದ್ದು ರೀಚ್ ಆಗಿರುತ್ತೆ ಅಂತ ಅಂತ ಅನ್ಸ್ತಾ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಮತ್ತೆ ದರ್ಶನ್ ಸರ್ ದೊಡ್ಡ ಸ್ಟಾರು. ಈ ತರದ ಒಬ್ಬ ರೈತ ಮುಖಂಡನಾಗಿ ಮಾಡ್ತಾ ಇರೋ ಸಿನಿಮಾ, ಮತ್ತೆ ಪಕ್ಕಾ ಹಸಿರಿನ ಸಿನಿಮಾ, ನಮ್ಮ ಕನ್ನಡದ ಉಸಿರಿನ ಸಿನಿಮಾ ಇದು. ಇದನ್ನ ನೀವೆಲ್ಲರೂ ನೋಡಿ ಪ್ರತಿಯೊಬ್ಬ ಕನ್ನಡಿಗನು ತಮ್ ತಾವು ನೋಡೋದಲ್ಲದೆ ತಮ್ಮ ಕುಟುಂಬಕ್ಕೂ ತೋರಿಸುವಂತ ಚಿತ್ರ ನಿಮ್ ನಿಮ್ ಮುಂದೆ ಇಟ್ಟಿದ್ದೀವಿ. ಸೊ ನಿಮ್ ಮೀಡಿಯಾ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನಿಮ್ ಡೈಲಾಗ್ಸ್ ತುಂಬಾ ಹಾರ್ಟ್ ಟಚಿಂಗ್ ಆಗಿರುತ್ತೆ.
Thank
but ಈಗಿನ ಕಾಲದಲ್ಲಿನೂ ಈ ತರ ಜಾತಿ ಅದು ಇದು ಅನ್ನೋದು ಇದ್ದೇ ಇದೆ. ಈ ಸಿನಿಮಾ ಮೂಲಕ ಆದ್ರೂ ಜನರಲ್ಲಿ ಬದಲಾವಣೆ ಬರುತ್ತೆ ಅಂತ ಅನ್ಸುತ್ತಾ?
ಜಾತಿ ಪದ್ಧತಿ ಬಗ್ಗೆ ನಾವು ಮಾತಾಡೋದಲ್ಲ, ಹಿರಿಯರು ಜನನೇ ಮಾತಾಡ್ತಾ ಇದ್ದಾರೆ. ಅದನ್ನ ರಾಜಕೀಯವಾಗಿ ತುಂಬಾ ಬಳಸ್ಕೋತಾ ಇದ್ದಾರೆ. ಸೊ ಅದನ್ನೆಲ್ಲ ತೊಡೆದು ಹಾಕ್ಬೇಕು ಅನ್ನೋದು ಒಂದು ಮೆಸೇಜು ನಮ್ಮ ಕಾಟೇರ ಚಿತ್ರದಲ್ಲಿದೆ. ಸೊ ಎಲ್ಲರೂ ನೋಡಿ ಇದನ್ನ ಮನರಂಜನಾತ್ಮಕವಾಗಿ ಕೊಟ್ಟಿದ್ದೀವಿ. ಸೊ ನಿಮ್ಮ ಆಶೀರ್ವಾದ. Thank you.
ಲಾಸ್ಟ್ಗೆ ಡಿ ಬಾಸ್ ಫ್ಯಾನ್ಸ್ಗೆ ಏನಂತ ಹೇಳ್ತೀರಾ ಸರ್?
ಡಿ ಬಾಸ್ ಫ್ಯಾನ್ಸ್ಗೆ ಅವ್ರಿಗೆ ಯುಗಾದಿ, ಈ ಶಿವರಾತ್ರಿ, ಸಂಕ್ರಾಂತಿಗಿಂತ ದೊಡ್ಡದು ಅವ್ರ ಸಿನಿಮಾ. ಸೊ ಆ ಹಬ್ಬ ನಾಳೆಯಿಂದ ಬರ್ತಾ ಇದೆ, ನೀವೆಲ್ಲರೂ ಎಂಜಾಯ್ ಮಾಡಿ. Thank you.
ನಾನು ಸ್ಕ್ರಿಪ್ಟ್ ಕೇಳ್ದಲ್ಲೇ ನಾನು ನಮ್ಮ ಡೈರೆಕ್ಟ್ರು ಎಲ್ಲ ಕೂತ್ಕೊಂಡು ಡೈರೆ ಇದು ಡಿಸ್ಕಷನ್ ಮಾಡ್ಬೇಕಾದ್ರೆ ಪ್ರತಿ ಸೀನ್ ಕೂಡ ಪ್ರತಿ ಶಾಟ್ ಕೂಡ ನಾವು ಹಿಂಗೆ ತೆಗಿಬೇಕು, ಇದೇ ಥರನೇ ಮಾಡಬೇಕು ಅನ್ನೋ ಒಂದು ಪ್ಲಾನಿಂಗ್ ಮಾಡ್ಕೊಂಡೇ ನಾವು ವ- ಆ ಸೀನ್ಗಳನ್ನ ಡಿಸೈನ್ ಮಾಡ್ತಾ ಇದ್ವಿ. ಅಂತಂದ್ರೆ ಇದು ಹೀಗೆ ಇರುತ್ತೆ, ಹೀಗೆ ಬರಬೇಕು, ಒಂದು ಸೆವೆಂಟೀಸ್ ಬ್ಯಾಕ್ ಡ್ರಾಪ್, ಒಂದು ಏಯ್ಟೀಸ್ ಬ್ಯಾಕ್ ಡ್ರಾಪ್ ತೆಗಿತೀವಿ ಅಂತಂದ್ರೆ ಇದೇ ಟಿಂಟ್ ಇರಬೇಕು, ಇದೇ ಥರನೇ ಶಾರ್ಟ್ಸ್ ತೆಗಿಬೇಕು, ಸೆಟ್ಗಳು ಹಿಂಗೆ ಇರಬೇಕು ಅನ್ನೋದನ್ನ ನಾವು ನೀಟಾಗಿ ಪ್ಲಾನ್ ಮಾಡಿಕೊಂಡು ಇದನ್ನ ಮಾಡಿದ್ದು. ಸೊ ಎಲ್ಲ ಜನ ಸಖತ್ ಎಕ್ಸೈಟ್ ಆಗಿದ್ದಾರೆ. ಆಮೇಲೆ ಅಂದ್ರೆ ಎಲ್ಲರೂ ಅಪ್ರಿಸಿಯೇಷನ್ ಕೊಡ್ತಿದ್ದಾರೆ, ಅಂದ್ರೆ ಸರ್ ಎಕ್ಸ್ಟ್ರಾಡನರಿ ಮಾಡಿದಿರಾ ಸರ್, ಎಕ್ಸ್ಟ್ರಾಡನರಿ ಮಾಡಿದಿರಾ ಸರ್ ಅಂತ. ಸೊ ಈ ಇದನ್ನ ಕೇಳೋದಕ್ಕೇನೆ ಈ ಒಂದೂವರೆ ವರ್ಷ ನಾವು ಏನ್ ಕಷ್ಟ ಬಿದ್ದು ವರ್ಕ್ ಮಾಡಿದ್ವಲ್ಲ, ಸೊ ಇವತ್ತಿಗೆ ಅಲ್ಲಿ ಎಲ್ಲರೂ ಬಂದು ಹೇಳ್ಬೇಕಾದ್ರೆ ನಿಜ ಅದರಷ್ಟು ಖುಷಿ ಇನ್ಯಾವುದೂ ಇಲ್ಲ. ಸೊ ನಾನು ಯಾವತ್ತೂ ಅಷ್ಟೇ, ನಾನು ನಮ್ಮ ಹೀರೋನ ಬೇರೆ ರೀತಿಯಲ್ಲೇ ತೋರಿಸ್ಬೇಕು ಅನ್ನೋದು ನನ್ನ ಒಂದು ಆ, ಆಲೋಚನೆ. ಸೊ ಆದಷ್ಟು ಕೂಡ ಅಷ್ಟೇ, ಮುಂದಿನ ಸಿನಿಮಾ ಮುಂದೆ ಅವ್ರ ಸಿನಿಮಾಗಳನ್ನ ಯಾವುದೇ ಮಾಡಿದ್ರು ಕೂಡ ಇದೇ ಥರನೇ ಹಬ್ಬ ಹಬ್ಬ ಹಬ್ಬನೇ ಇರುತ್ತೆ.
ಸೊ ದರ್ಶನ್ ಅವರ ಇಂಟ್ರಡಕ್ಷನ್ಸ್ ಎರಡೂ ಶೇಡ್ಸಲ್ಲಿ ಸೊ ಆ ಕ್ಯಾರೆಕ್ಟರ್ನ ಇಂಟ್ರಡ್ಯೂಸ್ ಮಾಡೋ ಸ್ಟೈಲಲ್ಲಿ ಆಸ್ ಅ ಕ್ಯಾಮ್ರಾಮ್ಯಾನ್ ಆಗಿ, ಅಂದರೆ ಆ ಏಜ್ಗೆ ಹೋಗಿಬಿಟ್ಟಿದ್ರೆ ಹೆಂಗೆ ದರ್ಶನ ತೋರಿಸೋ ರೀತಿಯಲ್ಲಿ ವಿಸಿಲ್ಸ್ ಅಂತೂ ಎಕ್ಸ್ಟ್ರಾರ್ಡಿನರಿ. ಅಂದರೆ ಫ್ಯಾನ್ಸ್ಗೆ ಒಂದು ಫೀಸ್ಟ್ ಅದು. ದರ್ಶನ್ ಅವ್ರನ್ನ ಆ ಆ ಥರ ಎಂಟ್ರಿ ಆಗ್ತಾರಂದ್ರೇ ಅವ್ರಿಗೆ ಫುಲ್ ಹಬ್ಬ ಥರ ಇತ್ತು.
ಇವಾಗ ಹಿಂದೆ ಅಷ್ಟು ಸಿನಿಮಾಗಳಲ್ಲಿ ಅವರು ಎಂಟ್ರಿ ಬರೋದೇ ಇವಾಗ ನೀವು ರಾಬರ್ಟಲ್ಲಿ ನೋಡ್ಬೋದು, ಅವ್ರನ್ನ ನಾವು ಆಂಜನೇಯ ಇದರಲ್ಲಿ ನಾನು ತೋರಿಸಿದ್ವಿ, ಚೌಕದಲ್ಲಿ ನೋಡ್ಬೋದು ಅವ್ರನ್ನ ಇಂಟ್ರಡಕ್ಷನ್ ನಾನು ರಾಬರ್ಟಲ್ಲಿ ಅವ್ರನ್ನ ಇಂಟ್ರಡಕ್ಷನ್ ಹೆಂಗೆ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಇದರಲ್ಲಿ ಸೆವೆಂಟೀಸ್ ನೈಂಟೀಸ್ ಅಂದಾಗ ಸ್ವಲ್ಪ ಆ ಸೋಬರ್ ಹಂಗೆ ಇರಬೇಕು, ಒಂದು ಕಿಕ್ ಇರಬೇಕು, ಆ ಏನಂದ್ರೆ ಆ ಸೀನಲ್ಲಿ ಕಿಕ್ ಇರಬೇಕು. ಶಾರ್ಟಲ್ಲಿ ನಾವು ನಾಲ್ಕೇ ಶಾರ್ಟನ್ನು ತೋರಿಸಿದ್ರು ಕೂಡ ಅದು ವಾವ್ ಅನಿಸ್ಬೇಕು. ಸೊ ಆ ಅಷ್ಟೇ ನಾನು ಆ ನಾಲ್ಕು ಶಾರ್ಟ್ ಅವ್ರ ಎಂಟ್ರಿ ಏನು ಮಾಡಬೇಕು ಅನ್ನೋದನ್ನ ಒಂದು ಪ್ಲ್ಯಾನ್ ಮಾಡಿಕೊಂಡು ಆ ಕ್ಯಾರೆಕ್ಟರ್ನು ಬಿಡ್ದೇ ಆ ಕ್ಯಾರೆಕ್ಟರ್ಗೆ ಎಷ್ಟು ಕೊಡಬೇಕು ಅಷ್ಟನ್ನು ನಾವು ಎಲಿವೇಟ್ ಮಾಡಿ ಅದನ್ನು ಶೂಟ್ ಮಾಡಿರೋದು.
ಸೊ ಆರಾಧನಾ ಅವ್ರ ಪರ್ಫಾರ್ಮೆನ್ಸ್ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿತ್ತು.
ಹೌದು,
ಫಸ್ಟ್ ಮೂವಿ ಅಂತ ಅನಿಸೇ ಇಲ್ಲ.
ಹ್ಞೂ
ಸ್ಪೆಷಲಿ ಎಮೋಷ್ನಲ್ ಸೀನ್ಸಲ್ಲಿ, ಕ್ಲೈಮ್ಯಾಕ್ಸಲ್ಲಿ she did well. ಅವ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಅದನ್ನೇ ಫಸ್ಟು ಆ್ಯಕ್ಚುಲಿ ನಾನು ಶಕ್ತಿ ಅಂತ ಒಂದು ಸಿನಿಮಾ ಮಾಡಿರ್ಬೇಕಾದ್ರೆ ಮಾಲಾಶ್ರೀ ಅವ್ರ ಮೇಡಮ್ದು, ಆವಾಗ ಮಗು ಅದು ಚಿಕ್ಕ ಹುಡುಗಿ ಅವಾಗ ಆ್ಯಕ್ಚುಲಿ ಅಂದರೆ ಸಖತ್ ಶೈ, ತುಂಬ ನಾಚಿಕೆ ಸ್ವಭಾವ. After long time long long year ಆದಮೇಲೆ ಈ ಥರ ಮಾಲಾಶ್ರೀ ಅವ್ರ ಮಗಳು ಮಾಡ್ತೀರ ಅಂದ ತಕ್ಷಣ ಸರಿ ನಾವು ಒಂದು ಸಲ ಮನೆಗೆ ಹೋಗಿದ್ವಿ, ನೋಡಿದ್ವಿ, ಆಡಿಷನ್ ಎಲ್ಲ ಮಾಡಿದ್ವಿ, ಎಲ್ಲ ಆಯಿತು. ಅದಾದಮೇಲೆ ಅವ್ರಿಗೆ ಒಂದು ವರ್ಷ ವರ್ಕ್ಶಾಪ್ ಮಾಡಿಸಿದ್ವಿ. ಅದಾದಮೇಲೆ ಫಸ್ಟು ಸೀನು ನೀವು ಏನು ಆರಾಧನ ನೋಡ್ತಾ ಇದ್ದೀರಾ, ಫಸ್ಟ್ ಆ ಕತ್ತಿ ಹಿಡ್ದಿದ್ದು ಸೀನ್ ಇದೆಯಲ್ಲ, ಅದೇ ಫಸ್ಟ್ ಸೀನ್ ಆ್ಯಕ್ಚುಲಿ, ಅದೇ ಫಸ್ಟ್ ಶಾಟ್ ಆ್ಯಕ್ಚುಲಿ ನಾವು ಶೂಟ್ ಮಾಡಿದ್ದು. ಅದರಲ್ಲಿ ಆ್ಯಕ್ಚುಲಿ ಅದು ನಾವು ಬಾಸ್ದ ರಿಯಾಕ್ಷನ್ ಹಾಕಿದ್ದೀವಿ, ಕಟ್ ಮಾಡಿ ಆ್ಯಕ್ಚುಲಿ ಒಂದೇ ಟೇಕ್ ಆ್ಯಕ್ಚುಲಿ ಅದು ಒಂದೇ ಟೇಕ್ನಲ್ಲಿ ಹೊಡೆದ ನಾವೆಲ್ಲರೂ ಸ್ಟನ್ ಆಗಿಬಿಟ್ವಿ, ಏನು ಬಾ ಹಿಂಗೆ ಎಷ್ಟು ಚೆನ್ನಾಗಿ ಮಾಡ್ತೀರಾ ಹುಡುಗಿ ಅಂತ ಅಂದ್ಬಿಟ್ಟು. ಅಂದರೆ ಅಷ್ಟನ್ನು ಅವ್ರು ಕೂಡ ಹೋಮ್ವರ್ಕ್ ಮಾಡ್ಕೊಂಡು ಅಷ್ಟನ್ನು ಕೂಡ ಇದ್ರಲ್ಲ. ಸೊ ಅದಾಗಿ ಅಲ್ಲಿಂದ ನಮ್ಮ ಜರ್ನಿ ಆಗಿದ್ದು. ನಿಜವಾಗ್ಲೂ ಹೇಳ್ತೀನಿ, ಆ ಹುಡುಗಿ ಅಷ್ಟೊಂದು ಪಾಪ ಹೋಮ್ವರ್ಕ್ ಮಾಡಿದ್ದಾರೆ. ಸೊ ಇವತ್ತಿಗೇನು ಆ ಪರ್ಫಾರ್ಮೆನ್ಸು ಆಗಲಿ ಮತ್ತೊಂದಾಗಲಿ, ಇವತ್ತು ಆ ಮೊದಲನೇ ಸಿನಿಮಾಗೆ ಸಿಗೋದಿದೆಯಲ್ಲ, ನಿಜವಾಗ್ಲೂ ಅದೃಷ್ಟ, ಅದೃಷ್ಟ ಒಂದೇ.
ಸೊ ಫೈನಲ್ ಆಗಿ ಏನಂದ್ರೆ, ಡಿ ಬಾಸ್ನ ಇಷ್ಟು ಚೆನ್ನಾಗಿ ಸುಂದರವಾಗಿ ತೋರಿಸಿದ್ರ, ಹೆಂಗ ಕಾಣಿಸ್ತಾ ಇದ್ದಾರೆ ಡಿ ಬಾಸ್ ಎರಡು ಶೇಡ್ಸ್ ಅಲ್ಲಿನೂ ಲವ್ ಮಾಡ್ತಾ ಇದ್ದಾರೆ. ಅಂದ್ರೆ ಅದು ಜಸ್ಟ್ because of ಛಾಯಾಗ್ರಾಹಕ, ಯಾಕಂದ್ರೆ ನೀವು ಇಡೋ ಫ್ರೇಮ್ ಅಲ್ಲಿ ಅವ್ರು ಹೇಗೆ ಕಾಣಿಸ್ತಾರೆ ಅಂದ್ಮೇಲೆ ಸೊ ನಿಮ್ಗೆ ಹೇಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸುತ್ತೆ?
ಹ್ಞೂ
ಅಂಡ್ ಮೋರ್ ಓವರ್ ಇವತ್ತು first day first show fans ಜೊತೆ ಮಿಡ್ ನೈಟ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ನಿಮ್ಗೆ ಫೀಲಿಂಗ್ ಎರಡು?
ಹ್ಞೂ ಅಂದರೆ ಇವಾಗ ನಾವು ಶೂಟ್ ಮಾಡಬೇಕಾದ್ರೆ ಸಿ ನಾವು ನಾವು ಅಂದರೆ ಮೊದಲನೇ ಕಣ್ಣೇ ನಾವು ಅಂದಾಗ ಆ ಕಣ್ಣನ್ನು ನೋಡೋದು ಕೋಟ್ಯಾಂತರ ಜನ ನೋಡ್ತಾರೆ ಅಂದಾಗ ಆ ಒಂದು ಏನಂತೀರ ನಮ್ಮಲ್ಲಿ ಇರಬೇಕದು. ಅಂದರೆ ಒಂದು ಫ್ರೇಮ್ ಇಟ್ಟಲ್ಲೂ ಕೂಡ ನಮ್ಮ ಬಾಸ್ ಹೆಂಗೆ ಕಾಣಿಸ್ಬೇಕು ಫ್ರೇಮಲ್ಲಿ ಅನ್ನೋದು, ಆ ಎರಡು ಕ್ಯಾರೆಕ್ಟರ್ನು ಹೆಂಗೆ ಕಾಣಿಸ್ಬೇಕು ಅನ್ನೋದಿದೆಯಲ್ಲ, ಅದು ಒಂದು ಬಿಗ್ ಚಾಲೆಂಜ್ ಆಗಿತ್ತು. ಸೊ ಅದನ್ನು ನಾವು ಒಂದಷ್ಟು ಹೋಮ್ವರ್ಕ್ ಮಾಡಿನೇ ಅದು ಅದನ್ನು ಮಾಡಿದ್ದು. ಸೊ ಇವತ್ತು ಎಲ್ರಿಗೂ ಆ ಎರಡು ಶೇಡು, ಆ ಎರಡು ಕ್ಯಾರೆಕ್ಟರ್ ಇಷ್ಟ ಆಗ್ತಿದೆ ಅಂತಂತಂದರೆ ಆ ಆ ಒಂದು ಮಟ್ಟಕ್ಕೆ ಅಟ್ಲೀಸ್ಟ್ ನಾವು ತಲುಪಿದ್ದೀವಿ ಅನ್ನೋದು.
ಸೊ ಡಿ ಬಾಸ್ಗೆ, ಡಿ ಬಾಸ್ ಫ್ಯಾನ್ಸ್ಗೆ ಹಬ್ಬ ಬೇಕಾಗಿತ್ತು, ಅದನ್ನ ನೀವು ಕೊಟ್ಬಿಟ್ಟಿದ್ರ. ಡಿ ಬಾಸ್ ಫ್ಯಾನ್ಸ್ಗೆ ನೀವೇನು ಹೇಳ್ತೀರಾ, ಇನ್ನು ಮುಂದೆ ಈ ಹಬ್ಬನ ಹೇಗೆ ಕಂಟಿನ್ಯೂ ಮಾಡಬೇಕು ಅಂತ?
ಅಲ್ಲ, ಇದು ಇದು ನಿಜ ಅದನ್ನೇ ಹೇಳ್ತಾ ಇರೋದು, ಇದು ಹಬ್ಬ ಹಬ್ಬನೇ ಅವರಿಗೆ ಇದು ಅಂತಂದರೆ. ಸಿ ದೇವರು ಅವರಿಗೆ, ಆ ಸೆಲೆಬ್ರಿಟೀಸ್ಗೆ ಅವರು ದೇವರು ಅಂತಂದಾಗ ಆ ಸಿನಿಮಾ ಹಂಗಿದ್ರೆ ನಾವೇನು ಮಾತಾಡೋದು ಬೇಡ, ಅವರೇ ಹೊತ್ಕೊಂಡು ಹೋಗ್ತಾರೆ. ಸೊ ನಾನು ಹೇಳೋದಷ್ಟೇ, ಎಲ್ಲ ನಮ್ಮ ಡಿ ಬಾಸ್ ಸೆಲೆಬ್ರಿಟೀಸ್ಗೆ ಇದೊಂದು ಹಬ್ಬ ಅಂತಲೇ ಹೇಳ್ತೀನಿ.
Thank you, thank you so much.
Thanks, thank you ಮನ.
Kaatera ಜರ್ನಿಯಲ್ಲಿ ಒನ್ ಆಫ್ the part ಆಗಿ ನೀವಿದ್ದೀರಾ. ನಿಮ್ಗೆ ಹೇಗೆ ಅನಿಸ್ತಾ ಇದೆ ಫ್ಯಾನ್ಸ್ ಜೊತೆ first day first show midnight, ಈಗ three o four o'clock ಆಗಿದೆ, ನಿದ್ದೆನೇ ಇಲ್ಲ. What is your first reaction?
ನಿದ್ದೆ ಯಾಕೆ ಬೇಕು ಸರ್ ಅಲ್ವಾ? ಕಾಟೇರ ಜಾಗರಣೆ, ಕಾಟೇರ ಹಬ್ಬ ನಡೀತಾ ಇರ್ಬೇಕಾರೆ ನಿದ್ದೆ ಬರ್ತಾ ಇಲ್ಲ ಖಂಡಿತ. ನಾವು ಸ್ಟ್ರೈನ್ ಆಗಿವಿ, ತಿಂಗಳಾನ್ಗಟ್ಲೆಯಿಂದ ನಿದ್ದೆಗಳಿಲ್ಲ, ಈವೆಂಟ್ಗಳು ಮಾಡ್ತಾ ಇದ್ದು ಸ್ಟ್ರೈನ್ ಆಗಿದೆ. ಈಗ ನೂಕು ನೂಗಟ್ಲೆ ನಂಗೂ ಕಾಲೇಟ್ ಆಯ್ತು. ಏನೇ ಆದ್ರೂ I don't care ಅಂತ ಹೇಳಿದ್ರೆ ಒಂದು ಮನಸ್ಪೂರ್ವಕವಾಗಿ ಒಂದು ಟನ್ ತಂಡದ ಜೊತೆ ಇರ್ತೀವಿ ಅಂದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೆಲಸ ಮಾಡ್ಬೇಕಾಗುತ್ತೆ. ನಮ್ಮ ಜವಾಬ್ದಾರಿಗಳನ್ನ ಕೆಲಸ ಮಾಡ್ತಾ ಇದೀವಿ. ಡಿ ಬಾಸ್ ಸರ್ ಮೇಲಿರುವಂಥ ಅಭಿಮಾನ, ಪ್ರೀತಿ, ನಮ್ಮ ರಾಕ್ಲೈನ್ ಸರ್ ಅವರ ಪ್ರೊಡಕ್ಷನ್ ಮೇಲಿರೋ ಅಭಿಮಾನ, ಅವ್ರ ಮೇಲಿರೋ ಪ್ರೀತಿ, ನಮ್ಮ ಸ್ನೇಹಿತರಾದಂಥ ತರುಣ್ ಸರ್ ಅವರ ಒಂದು ಸಪೋರ್ಟು ಎಲ್ಲದರಿಂದ ಇವತ್ತು ಕಾಟೇರ ಒಂದು ಅದ್ದೂರಿಯಾಗಿ ತೆರೆ ಕಂಡಿದೆ. ನಾವು ರಾತ್ರಿ ಡಿ ಬಾಸ್ ಸರ್ ಹತ್ರ ಜೊತೆ ಸಿನಿಮಾ ನೋಡ್ಬೇಕಾದ್ರೆ ಎಲ್ಲೆಲ್ಲಿ ಇಲ್ಲೆಲ್ಲ ವಿಜಲ್ ಹೊಡಿತಾರೆ ಅನ್ಕೊಂಡು ಆ ಜಾಗದಲ್ಲೆಲ್ಲ ವಿಜಲ್ ಬಿದ್ದಿದೆ, ಚಪ್ಪಾಳೆ ಬಿದ್ದಿದೆ. ಒಂದು ಗ್ರಾಸ್ ಕಲೆಕ್ಷನ್ ಐವತ್ತೈದು ಸಿನಿಮಾಗಿಂತ ಏನು ಬಂದಿದೆ ಅವ್ರ ಲೈಫಲ್ಲಿ ಡಿ ಬಾಸ್ ಅವರು, ಅದೆಲ್ಲನೂ ದಾಟ್ಕೊಂಡು ಈಗ ಐವತ್ತಾರನೇ ಸಿನಿಮಾ ಅದು ಫಸ್ಟ್ ಡೇ ಗ್ರಾಸು ನೀರ್ಕೊಂಡು ಹೋಗ್ತಾ ಇದೆ. ಅದನ್ನೆಲ್ಲ ಇನ್ನು ಇಪ್ಪತ್ನಾಲ್ಕು ಗಂಟೆಲಿ ಓಪನ್ ಮಾಡ್ತೀವಿ ಸರ್.
ಸೈ ಸೊ ಇಂಥ ಕತೆ ಎಲ್ಲ ಇಡೀ ಭಾರತ ನೋಡಬೇಕು, ಪ್ರಪಂಚ ನೋಡಬೇಕು ಅನ್ನೋದು ಅನ್ಸತ್ತೆ ಈ ಸಿನಿಮಾ ನೋಡಿದ್ರೆ.
ಖಂಡಿತ ಸರ್, ಇದು ಯೂನಿವರ್ಸಲ್ ಕಥೆ. ಯಾಕೆ ನೈನ್ಟೀನ್ ಏಯ್ಟಿ ತ್ರೀಲಿ ಉಳುವವನೇ ಭೂಮಾಯ ಒಡೆಯ ಅನ್ನೋ ಒಂದು ಕಾಯ್ದೆ ಬಂದಂಥ ಕಥೆ ಆಗಿರೋದ್ರಿಂದ ಇದು ಯಾರು ಬೇಕಾದ್ರೂ ಯೂನಿವರ್ಸಲ್ ಆಗಿ ತಗೋಬೋದಿತ್ತು. ಬಟ್ ರಾಕ್ಲೈನ್ ಸರ್ ಮತ್ತು ಡಿ ಬಾಸ್ ಸರ್ ಅವ್ರದ್ದು ಏನಂದ್ರೆ ಕನ್ನಡದಲ್ಲಿ ಮೊದಲು ರಿಲೀಸ್ ಆಗಲಿ ಅನ್ನೋ ಒಂದು ಯೋಚನೆಯಿಂದ ಇಲ್ಲಾಗಿದೆ ನೋಡಿ. ಇನ್ನೇನು ಮಾಡಿದ್ರು ತಡೆಯಕ್ಕೆ ಯಾವತ್ತು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋಕ್ಕಾಗಲ್ಲ ಸರ್, ಮಾಡಲೂಬಾರ್ದು. ಯಾವುದೇ ಸಿನಿಮಾ ರಿಲೀಸ್ ಆದ್ಮೇಲೆ ಅದು ಪ್ಯಾನ್ ಇಂಡಿಯಾ ಆಗಬೇಕು. ಓಕೆನಾ? ಕಾಂತಾರ ಆಗ್ಬೋದು, ಚಾರ್ಲಿ ಆಗ್ಬೋದು, ಕೆ ಜಿ ಎಫ್ ಆಗ್ಬೋದು, ರಿಲೀಸ್ ಆದ್ಮೇಲೆ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿತ್ತು. ಅದೇ ಸಾಲಿಗೂ ಡಿ ಬಾಸ್ ಅವ್ರ ಸಿನಿಮಾ ಇನ್ನೇನು ಇನ್ನೊಂದು ವಾರ ಹದಿನೈದು ದಿನದಲ್ಲಿ ಡಿ ರಾಕ್ಲೈನ್ ಸರ್ ಅನೌನ್ಸ್ ಮಾಡ್ತಾರೆ ಯಾವ್ಯಾವ ದೇಶದಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಈ ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಅವರೇ ಒತ್ತಡ ಬರುತ್ತೆ, ನಮಗೆ ಥಿಯೇಟರ್ ಕೊಡಿ, ನಾ ಈ ರಾಜ್ಯಕ್ಕೆ
ಸೊ ಅದರ್ ಲ್ಯಾಂಗ್ವೇಜಸಲ್ಲಿ ಡಬ್ಬಿಂಗ್ ಮಾಡಿ ಮತ್ತೆ ಫ್ರೆಶ್ ಆಗಿ ರಿಲೀಸ್ ಮಾಡೋ ಸಾಧ್ಯತೆ ಇದೆಯಾ?
ಸರ್. ಅವೆಲ್ಲ ಮೂರು ದಿನದ ಕೆಲಸ ಸರ್ ಡಬ್ಬಿಂಗ್ ಮಾಡೋದು. ಟೆಕ್ನಾಲಜಿಗೆ ದುಡ್ಡು ಮತ್ತೆ ಟೆಕ್ನಾಲಜಿ ಎರಡು ಸೇರ್ಕೊತು ಅಂದ್ರೆ ಮೂರು ದಿನದಲ್ಲಿ ನಮಗೆ ಡಬ್ಬಿಂಗ್ ಮಾಡಿ ಆ ರಾಜ್ಯದಿಂದ ನಮಗೆ ಕಳಿಸ್ಕೊಡ್ತಾರೆ. ಅಷ್ಟು ಫಾಸ್ಟ್ ಆಗಿದೆ ಸರ್. ಒಂದು ವಾರದಲ್ಲಿ ಪ್ರಿಂಟ್ ರೆಡಿ ಮಾಡ್ಬೋದು ಸರ್. ಅದೆಲ್ಲ ಏನು ತೊಂದರೆ ಇಲ್ಲ. ಎಲ್ಲ ಕಡೆ ಎಲ್ರಿಗೂ ನೋಡ್ಬೇಕಾದಂಥ ಒಂದು ಉತ್ತಮ ಸಂದೇಶ ಇದೆ ಸರ್. ಜಾತಿ ಬಗ್ಗೆ ಕೊನೆಯಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ಅದು ಇಡೀ ಸಿನಿಮಾದ ಸಾರಾಂಶ. ಆ ಡೈಲಾಗ್ಗೋಸ್ಕರ ಸಿನಿಮಾ ನೋಡಬೇಕು, ಆ ಎಮೋಷನ್ಗೋಸ್ಕರ ಸಿನಿಮಾ ನೋಡಬೇಕು. ಎಲ್ಲೋ ಇವತ್ತು ನಾವು ತುಂಬಾನೇ ಗನ್ ಸಂಸ್ಕೃತಿಗೆ ಹೋಗ್ತಾ ಇದೀವಿ, ಯಾವುದೋ ಬೇರೆ ಬೇರೆ ತರ ಒಂದು ಜನರು ಹೋಗ್ತಾ ಇರ್ಬೇಕಾದ್ರೆ ಈ ತರ ಹಳ್ಳಿ ಜನರ ದರ್ಶನ್ ಸರ್ ಒಪ್ಕೊಂಡಿದಾರಲ್ಲ, is A super star ಮಾಡಿರುವಂತ ಒಂದು ಗ್ರೇಟ್ ಕೆಲಸ ಸರ್ ಇದು. ಅವ್ರುಗಳಂತವ್ರು ಮಾತ್ರ ಈ ತರದ ಒಳ್ಳೆ ಸಂದೇಶ ಸಿನಿಮಾ ಹೇಳಿದಾಗ ಆ ಜನ ತಿತ್ಕೋತಾರ ಸರ್.
ಬೇರೆ ಡೈರೆಕ್ಟರ್ ಮಾಡಿದ್ದನ್ನು ಡೈರೆಕ್ಟ್ ನೀವು ಡೈರೆಕ್ಟರ್ ಆಗಿ ನೋಡ್ತಿದ್ದಾಗ ನಿಮಗೆ ಈ ಸಿನಿಮಾದಲ್ಲಿ ಏನಾದರೂ ತಪ್ಪುಗಳು ಇಲ್ಲ ಇಂಪ್ರೂವ್ಮೆಂಟ್ ಇದೆಯಾ, ಇಲ್ಲ ಇಲ್ಲಿ ಇನ್ನೂ ಸ್ವಲ್ಪ ಬಿಲ್ಡಪ್ ಕೊಡ್ಬೋದು, ಆ ಥರ ಏನಾದರೂ ಡೈರೆಕ್ಟರ್ ಆಗಿ ನಾನು ಫ್ಯಾನ್ ಆಗಿ ಇದೆಲ್ಲ?
ಸರ್ ಆಲ್ವೇಸ್ ಆಲ್ವೇಸ್ ಏನು ಲ- ಲಕ್ಷಾಂತರ ಜನ ಡೈರೆಕ್ಟರ್ಗಳಿದ್ದಾರೆ ನೋಡ್ಬೇಕು, ನಾನು ಈ ಥರ ತೆಗಿತಿದ್ದೆ ಈ ಥರ ಅನ್ಸೆ ಅನ್ಸುತ್ತೆ ಕಾಮನ್ ಆಗಿ, ಇಲ್ಲ ಅಂತ ಹೇಳಿದ್ರೆ ಸುಳ್ಳಾಗುತ್ತೆ. ಬಟ್ the best ಆಗಿ ತರುಣ್ ಸರ್ ತೆಗ್ದಿದ್ದಾರೆ. ನಾವು ಈ ಸಿನಿಮಾದಿಂದ ನಾವು ಅವರಲ್ಲಿ ಕಲಿಯೋದಿದೆ. ಪ್ರತಿ ಒಂದು ಬಿಲ್ಡಪ್ ಕೊಡಬೇಕು ಅಂದ್ರೆ ಒಂದು ಸೈಲೆನ್ಸ್ನೆಸ್ ಇದೆ ನೋಡಿ. ಸೈಲೆನ್ಸ್ನೆಸ್ ಬಂದ್ಮೇಲೆ ಬಿಲ್ಡಪ್ ಓಪನ್ ಆಗ್ತದೆ. ಇದೊಂದು ಒಳ್ಳೆ ಪ್ಯಾಟ್ರನ್ ಇದೆ. ಅದು ಇದೆಲ್ಲ ನೋಡಿ ನಾವು ಕಲಿಬೇಕಾಗತ್ತೆ. ಯಾಕಂದ್ರೆ ಸೀನಿಯರ್ ಡೈರೆಕ್ಟರ್ಗಳು ನಮ್ಮ ತರುಣ್ ಸರ್ ಆಗ್ಬೋದು, ಹಲವಾರು ಡೈ ಡೈರೆಕ್ಟರ್ಗಳಾಗಿರೋದ್ರಿಂದ ತಪ್ಪೇ ನಾನು ತಪ್ಪೊಂದು ಒಂದು ಕಂಡಿಲ್ಲ ಸರ್. ಮೂರು ಅವರ್ ಪಿಕ್ಚರಲ್ಲಿ ನಿನ್ನೆನೂ ಸಿನಿಮಾ ಒಂದ್ಸಲ ನೋಡಿದ್ದೀನಿ, ಸೆಕೆಂಡ್ ಟೈಮ್ ಸೆಕೆಂಡ್ ಡೇನೂ ನೋಡಿದ್ದೀನಿ, ಫ್ಯಾನ್ಸ್ ಜೊತೆ ನೋಡಿದ್ದೀನಿ, ಡಿ ಬಾಸ್ ಜೊತೆ ನೋಡಿದ್ದೀನಿ. ನಮ್ಮ ಅದೃಷ್ಟ ಇದು. ಎರಡಲ್ಲೂ ನನಗೆ ಯಾವುದು ಮೈನಸ್ ಕಂಡಿಲ್ಲ, ಎಲ್ಲ ಪ್ಲಸ್ಗಳೇ ಇದೆ. ಆ, ಒಳ್ಳೇದಾಗ್ಲಿ ಸರ್, ನಮ್ಮ ಕನ್ನಡ ಸಿನಿಮಾ ಗೆಲ್ಬೇಕು. ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡ್ತೀನಿ ಕನ್ನಡ ನಮ್ಮ ಕನ್ನಡ ಇಂಡಸ್ಟ್ರಿಯ ಎಲ್ರಿಗೂ ಒಂದು ಕನ್ನಡ ಸಿನಿಮಾ ಬಂದಿದೆ, ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡೋಣ. ಎಲ್ಲ ಬೇರೆ ಎಲ್ಲೂ ಬೇಡ ಸರ್. ಯಾರು ನೆಗೆಟಿವ್ ಹೊಡೆದ್ರೆ ತಲೆ ಮೇಲೆ ಹೊಡೆದು ಅವ್ನಿಗೆ ಹೇಳಿ ತೆಗೆದಾಕೋದು ಯಾಕೆ ಬೇಕು? ಕನ್ನಡ ಸಿನಿಮಾ ಅನ್ನೋದು ಒಂದು ಬೆಳೆಸೋಣ ಸರ್.
ಬಾಸ್ ಅವರು ಸಿನಿಮಾ ಮಾತಾಡಲಿ ಆಮೇಲೆ ನಾನು ಮಾತಾಡ್ತೀನಿ ಅಂತ ಇತ್ತೀಚೆಗೆ ಹೇಳಿದರು.
ಹೌದು
ಈಗ ಸಿನಿಮಾ ಬ್ಲಾಕ್ ಬಸ್ಟರು ರಿವ್ಯೂಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಮಾರ್ನಿಂಗ್ ಅಷ್ಟೊತ್ತಿಗೆ ಎಲ್ಲ ಕಡೆ already three four crores collections ಅಂತ ಬಂದಿದೆ. ಈಗ ಡಿ ಬಾಸ್ ನಿಮ್ ನಾವು ಮಂಡ್ಯದಲ್ಲಿ ಮಾಡಿದ್ದಂಗೆ ಏನಾದರೂ ಸಕ್ಸಸ್ ಆಗಿ ದೊಡ್ಡದಾಗಿ ಮಟ್ಟದಲ್ಲಿ ಏನಾದ್ರು ಮಾಡೋವಂಥ ಪ್ಲ್ಯಾನ್ ಏನಾದ್ರು ಇದೆಯಾ?
ಸರ್, ನಿರ್ಮಾಪಕರು ಎಷ್ಟು ಶಾರ್ಪ್ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಸಂಭ್ರಮದಲ್ಲಿ ಮುಳುಗೋಗ್ತಾ ಇಲ್ಲ. ನಾನು ತರುಣ್ ಸರ್ ಬಂದಾಗ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಅನ್ಸುತ್ತೆ, ನನಗೊಂದು ರಾಕ್ಲೈನ್ ಸರ್ ಕಡೆಯಿಂದ ಕಾಲ್ ಬರುತ್ತೆ. ಒಂದನೇ ತಾರೀಕು ಒಂದು ಈವೆಂಟ್ ಮಾಡ್ತಾ ಇದೀವಿ ಸರ್. ಏನು ಅಂತ ನಿಮ್ಗೆ ಆಮೇಲೆ ನಾನು ರಿವೀಲ್ ಮಾಡ್ತೀನಿ. ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಮಹೇಶ್ ಈ ಥರ ಮಾಡೋಣ, ಪ್ರಮೋಷನ್ ಬಿಟ್ಕೊಡ್ಬಾರ್ದು, ಒಂದನೇ ತಾರೀಕು ಇದನ್ನ ಮಾಡೋಣ, ಜಿ ಟಿ ಮಲ್ಲ ಮಾಡೋಣ, ಹಂಗೆ ಮಾಡೋಣ. ಆಲ್ರೆಡಿ ಕಾಲ್ ಬರ್ತಾ ಇದೆ. ಅವರು ಬರೀ ದುಡ್ಡು ಎಣ್ಸ್ಕೊಂಡು ಕೂತಿಲ್ಲ ನಮ್ಮ ನಿರ್ಮಾಪಕರು Rockline Venkatesh sir. Already promotion ಹೆಂಗ್ ಮಾಡಬೇಕು, ಜನಕ್ಕೆ ಹೆಂಗ್ ತಲುಪಿಸ್ಬೇಕು, ಓವರ್ಸೀಸ್ ಹೆಂಗ್ ರಿಲೀಸ್ ಮಾಡಬೇಕು, ಇದನ್ನ ಯೋಚನೆ ಮಾಡ್ತಾ ಇದ್ದಾರೆ. ಇಂಥ ನಿರ್ಮಾಪಕರು ಯೋಚನೆ ಮಾಡ್ಬೇಕಾದ್ರೆ ಸರ್ ಖಂಡಿತ ಇನ್ನೇನು ಎರಡು ಮೂರು ದಿನದಲ್ಲಿ ಎಲ್ರಿಗೂ ನನಗೆ ಗೊತ್ತಿರೋ ಪ್ರಕಾರ ನಾನು ಸಿನಿಮಾ ಆದ್ಮೇಲೆ ದರ್ಶನ್ ಸರ್ ಹೇಳಿದ್ರು, ಸಿನಿಮಾ ನೋಡಿದ್ಮೇಲೆ ಕ್ವಶನ್ ಕೇಳೋಕ್ಕೆ ಟೈಮ್ ಇರುತ್ತೆ ಅಂತ ಹೇಳಿ, ಚೆನ್ನಾಗಿರುತ್ತೆ ಅಂತ ಇಂಟರ್ವ್ಯೂ ಕೊಡ್ತೀನಿ ಅಂತ ಹೇಳಿದ್ರೆ ಕೊಡ್ತಾರೆ ಸರ್, ಖಂಡಿತ ಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ sir.
Thank you, thank you so much.
Thank you.